ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನು ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು.
ನಾದೋದು.
ನಾದೋದು, ನಾದೋದು, ನಾದೋದು. ಆ ಪದ ನನಗೆ ಮರ್ತೇ ಹೋಗುತ್ತೆ. ನಾವು ಎಷ್ಟೋ ಕ್ಲಾಸಲ್ಲಿ ನಾನೇ ಕೇಳಿದ್ದೀನಿ ಸ್ಟೂಡೆಂಟ್ಸನ್ನು, ಮತ್ತೆ ನಾನು ಮರ್ತೀನಿ. ನಾದು, ನಾದುವುದು. ನೀಡ್, ನೀಡ್ ಅಂದರೆ ನಾದು. ಓಕೆ, ನೀ, ನೀ ಅಂದರೆ ಮಂಡಿ, ಮಂಡಿಗೆ ನೀ ಅಂತ ಹೇಳ್ತೀವಿ. ನೀಲ್, ನೀಲ್ ಅಂದರೆ ಮಂಡಿ ಊರುವುದು. ನ್ಯೂ, ನ್ಯೂ ಅಂದರೆ ನನಗೆ ಗೊತ್ತಿತ್ತು. ನಿಕರ್ಸ್, ನಿಕರ್ಸ್ ಅಂದರೆ ಚಡ್ಡಿಗಳಿಗೆ ನಿಕರ್ಸ್ ಅಂತ ಹೇಳ್ತಾರೆ, shorts. Okay, so yeah, meaning change ಆಗುತ್ತೆ. ನಾವು ಅಕ್ಷರ ತೆಗೆದ್ರೆ ಮೀನಿಂಗ್ ಚೇಂಜ್ ಆಗುತ್ತೆ. ಈಗ ಬರೀ ನಾವು ಇದು ನಾಬ್ ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, ಕೆ ತೆಗೆದ್ರೆ ಇಲ್ಲಿ ಬರೀ ನಾವು NACK ಹಾಕಿದ್ರೆ ಅದು ಬೇರೆ ಮೀನಿಂಗ್ ಆಗುತ್ತೆ. ಓಕೆ, ಹಾಗಾಗಿ ಸೈಲೆಂಟ್ ವರ್ಡ್ಸ್ನ ಅವಶ್ಯಕತೆ ಇದ್ದೇ ಇರುತ್ತೆ. Right, let see. So KL ಆಯ್ತಲ್ವಾ? ಇದ್ರದ್ದು ಒಂದು ಫೋಟೋ ಹಾಕ್ಬಿಡ್ತೀನಿ. KL. KL ಆದಮೇಲೆ ಇದು ಆಲ್ಫಬೆಟಲ್ಲಿ ಏನಿದೆ ನಮಗೆ? KL ಆದಮೇಲೆ ಏನಿದೆ? M, K J K L M. Okay, ಆದರೆ ಎಮ್ ಸೈಲೆಂಟ್ ಆಗಲ್ಲ. ಎಮ್ಮನ್ನು ಎಲ್ಲ ಪದದಲ್ಲೂ ನೀವು ಉಚ್ಚಾರಣೆ ಮಾಡಲೇಬೇಕು. ಎಮ್ ಎಲ್ಲೂ ಸೈಲೆಂಟ್ ಆಗೋದಿಲ್ಲ. ಓಕೆ, ಹಾಗಾಗಿ ನಾವು ನೆಕ್ಸ್ಟ್ ಸೈಲೆಂಟ್ ಎನ್, ಎನ್ನಿಗೆ ನೋಡೋಣ. Silent N.
ಓಕೆ, ಸೊ ಸೈಲೆಂಟ್ ಎನ್ ಬರ್ದಿಲ್ವಾ? Silent N. Okay, so ಇಲ್ಲಿ ನೋಡಿ, ಸಾಮಾನ್ಯವಾಗಿ ಎಮ್ ಜೊತೆಗೆ ಎನ್ ಒಟ್ಟಿಗೆ ಬಂದರೆ, ಎಮ್ ಜೊತೆಗೆ ಎನ್ ಒಟ್ಟಿಗೆ ಬಂದಾಗ ಮಾತ್ರ ಅದು ಸೈಲೆಂಟ್ ಆಗುತ್ತೆ. ಸೊ ಇಲ್ಲಿ ನೋಡಿ, M N M N M N M N M N M N, ಅದು ಕೊನೆಯಲ್ಲಿ ನಿಮಗೆ ಎಮ್ ಎನ್ ಒಟ್ಟಿಗೆ ಬಂದಾಗ ಈ ನಾವು ಸಾಲಮ್ ಎನ್ನನ್ನು ಸೈಲೆಂಟ್ ಮಾಡ್ತೀವಿ. ಓಕೆ, ಸೊ ಇದೇನಾಗುತ್ತೆ ಅವಾಗ? A U ಆ ಟಮ್, ಆಟಮ್, ಆಟಮ್. ಇದು ಹಿಮ್, ಹಿಮ್. ಇದು ಕಾಲಮ್, ಕಾಲಮ್, ಕಾಲಮ್. ಇದು ಸೋಲೆಮ್, ಸೋಲೆಮ್. ಇದು dam, dam, condemn, condemn. Okay, so ಯಾಕೆ ಸೈಲೆಂಟ್ ಲೆಟರ್ಸ್ದು ಅವಶ್ಯಕತೆ ಏನಿದೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಡ್ಯಾಮ್, ಡ್ಯಾಮ್, ಆಮೇಲೆ ಈ ಡ್ಯಾಮ್ ಎರಡು ಒಂದೇ ಉಚ್ಚಾರಣೆ. ಇಲ್ಲಿ ಎನ್ ಹಾಕಿದ್ರೆ ಬೇರೆ ಮೀನಿಂಗ್ ಬರುತ್ತೆ, ಎಂ ಬರೀ ಎನ್, I mean ಬರೀ ಎಮ್ ಇದ್ದರೆ ಬೇರೆ ಮೀನಿಂಗ್ ಬರುತ್ತೆ. ಓಕೆ, ಸೊ ಎಮ್ ಹಾಕಿದ್ರೆ, I mean N ಹಾಕಿದ್ರೆ ಇದರ ಮೀನಿಂಗ್ ಚೇಂಜ್ ಆಗುತ್ತೆ. ಬರೀ DAM ಅಂದರೆ ಡ್ಯಾಮ್ ಅಂದರೆ ಅಣೆಕಟ್ಟು, DAMN ಅಂತ ಹೇಳಿದ್ರೆ ಡ್ಯಾಮಿಟ್ ಅಂತ ಹೇಳ್ತಾರೆ, ಖಂಡಿಸೋದು, ಅಥವಾ ಡ್ಯಾಮಿಟ್ ಮುಗಿಸಿಬಿಡು, ಡ್ಯಾಮ್ ಸಖತ್ತಾಗಿರುವಂಥದ್ದು, ಆ ಥರದ್ದು ಭಾಳ ಮೀನಿಂಗ್ ಇದೆ. DAMNಗೆ ತುಂಬ ಮೀನಿಂಗ್ ಇದೆ. ನೀವು ಫಿಲ್ಮ್ಸಲ್ಲೆಲ್ಲ ಕೇಳಿರ್ಬೋದು, ಕನ್ನಡ ಫಿಲ್ಮ್ಸಲ್ಲೆಲ್ಲ ಕೇಳಿ ಡ್ಯಾಮಿಟ್ ಅಂತ ಹೇಳ್ತಾರೆ. Damn it, damn it, damn it ಅಂದರೆ ಅದನ್ನು ಮುಗಿಸಿಬಿಡೋದು ಅಥವಾ ತುಂಬ ಕೆಟ್ಟದು. ನಾವು ಕನ್ನಡದಲ್ಲಿ ಬೇರೆ ಪದಗಳನ್ನು ಬಳಸ್ತೀವಿ ಅದಕ್ಕೆ. ಓಕೆ, ಸೊ ಆ ಮೀನಿಂಗ್ ಬರುತ್ತೆ. ಹಾಗಾಗಿ ಡ್ಯಾಮ್ ಉಚ್ಚಾರಣೆ ಒಂದೇನೆ, ಸೈಲೆಂಟ್ ಇದೆ ಇಲ್ಲಿ, N is silent, meaning change ಆಗುತ್ತೆ, ರೈಟ್? ಸೆಂಟೆನ್ಸ್ ಮೂಲಕ ಮೀನಿಂಗ್ ನಮಗೆ ಗೊತ್ತಾಗುತ್ತೆ. Next, okay, next silent P ಎಲ್ಲಿ ಅಂತ ನೋಡಿ. ಸೈಲೆಂಟ್ ಪಿ, ಸೊ ಪಿ ಎಲ್ಲಿ ಸೈಲೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಇದು ಒಂದು ವಿಚಿತ್ರ ವರ್ಡ್, ಇದು ಖೂ, ಖೂ ಅಂತ. ಓಕೆ, ಸೊ ಇದನ್ನು ಕೂ ಅಂತ ಹೇಳಬೇಕು ನಾವು. ಇಲ್ಲಿ ಪಿ ಸೈಲೆಂಟ್ ಆಗಿರುತ್ತೆ, so P is silent. COUನ ಮಾತ್ರ ಅದು, OUನ ನಾವು ಉ ಅಂತಲೇ ಹೇಳಬೇಕು, ಖೂ. ಭಾಳ ಅಪರೂಪ ವರ್ಡ್ ಇದು, ಬಟ್ ನ್ಯೂಸ್ ಪೇಪರಲ್ಲೆಲ್ಲ ಬರುತ್ತೆ ಇದು. ಓಕೆ, ನೆಕ್ಸ್ಟ್ ಇದನ್ನು ಪಿ ಸೈಲೆಂಟ್, ಕಬಡ್, ಕ ಬಡ್, ಕಬಡ್, ಕ ಬಡ್, ಕಬಡ್. ಸೊ ಇಲ್ಲಿ ನೋಡಿ, ಪಿ is silent, P ತೆಗೆದಾಕ್ಬಿಡ್ಬೇಕು. CUBORD, cupboard, cupboard ಅಲ್ಲ, ಕಬಡ್.
ಹಾಗೆ ಇಲ್ಲಿ P silent, pneumonia, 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 pneumonia ಕೇಳಿದಿರ, ಒಂದು ಕಾಯಿಲೆ, ಜ್ವರ, ರೈಟ್, ನ್ಯೂಮೋನಿಯಾ. ಹಾಗೆ ಇದು P, pneumatic, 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 pneumatic. ಇಲ್ಲಿ ಸ್ವಲ್ಪ ನೀವು ಉಚ್ಚಾರಣೆ ನೋಡಬೇಕು. ಪಿ ಇದೆ, ಪಿ ಸೈಲೆಂಟ್ ಮಾಡಬೇಕು. ಇದು ಇಲ್ಲಿ ಒಂದು ಲೆಕ್ಕದಲ್ಲಿ ಯೂನು ಈನು ಸೈಲೆಂಟ್ ಆಗಿರುತ್ತೆ. ಸೂಡೋ, ಸೂಡೋ, ಪಿ ಸೈಲೆಂಟ್ ಮಾಡಬೇಕು, ಇ ಸೈಲೆಂಟ್ ಮಾಡಬೇಕು. ಸೂಡೋ. ನಿಮಗೆ ಈ ಪದ ಈ ಥರ ಬರೋದು ಪದ ಇದು ಒಂದೇ. I mean pseudo science, pseudo theory ಅಂತೆಲ್ಲ ಬರುತ್ತೆ. ಬಟ್ ಸೂಡೋ, ಸೂಡೋ ಅಂತ ಹೇಳಿದ್ರೆ ನಾವೇ ಮಾಡ್ಕೊಳ್ಳುವಂಥದ್ದು. ಈಗ ನಾನೇ ಏನಾದರೂ ಸುಮ್ಮನೆ ಏನಾದರೂ ನಾನು ಹೇಳಿದ್ರೆ, ಏ ಅದು ಹಾಗಲ್ಲ ಹಿಂಗಲ್ಲ, ಅಂದರೆ ವಿಜ್ಞಾನಕ್ಕೆ ವಿರುದ್ಧವಾಗಿ ನಾನು ಏನಾದರೂ ಹೇಳಿದರೆ, ಭೂಮಿ ಗೋಳಾಕಾರದಲ್ಲಿಲ್ಲ, ಭೂಮಿ ಚಪ್ಪಟೆ ಆಗಿದೆ ಅಂತ ನಾನು ಹೇಳಿದರೆ ಅದು ಸೂಡೋ ಸೈನ್ಸ್ ಅಂತ ಹೇಳ್ತೀವಿ. ಅಂದರೆ ನಾನೇ ಮಾಡ್ಕೊಂಡಿರುವಂತಹ ವಿಜ್ಞಾನ, ನನಗೆ ನಾನೇ ಕನ್ಫ್ಯೂಸ್ ಮಾಡೋದಕ್ಕೆ, that is called pseudo. Pseudo ಅಂದರೆ ಸ್ವತಃ ನಾವೇ ಮಾಡುವಂಥದ್ದು. ಓಕೆ, ಸೊ ನಿಮಗೆ ಅಂದರೆ ಸೂಡೋ ಅಥವಾ ಸ್ಯೂಡೋ, ಕೆಳಗಡೆ ಒತ್ತು ಯಾವ ಒತ್ತು ಕೂಡ ಸ್ಯೂಡೋ ಅಂತಲೂ ಹೇಳ್ಬೋದು, ಸೂಡೋ ಅಂತಲೂ ಹೇಳ್ಬೋದು. ಓಕೆ, ಸೊ ಈ ಪದನ ಸ್ವಲ್ಪ ನೀವು ಗಮನಿಸಿ, ಜಾಸ್ತಿ ಬರೋದಿಲ್ಲ ಇದರಲ್ಲಿ, ಸೈನ್ಸಲ್ಲಿ ಬರುತ್ತೆ ಅಥವಾ ಎಲ್ಲಾದರೂ ಅಲ್ಲಿ ಇಲ್ಲಿ ಬರುತ್ತೆ, ನ್ಯೂಸ್ ಪೇಪರ್ಸೆಲ್ಲ ಬರುತ್ತೆ. ಓಕೆ, ಸೂಡೋ. ಸೊ ಇಲ್ಲಿ ಪಿ ಸೈಲೆಂಟ್ ಆಗಿದೆ, ಇ ಸೈಲೆಂಟ್ ಆಗಿದೆ, ಬರೀ ಯುನ ಪ್ರೊನೌನ್ಸ್ ಮಾಡಬೇಕು ನೀವು. SU, which means SUDO, ಇದನ್ನು ಮಾತ್ರ ಪ್ರೊನೌನ್ಸ್ ಮಾಡಬೇಕು. ಬರಿಬೇಕಾದ್ರೆ ನೀವು PSEU ಅಂತಲೇ ಬರಿಬೇಕು. ಓಕೆ, ನಾವಿಲ್ಲಿ ನೋಡಿ, ಇಲ್ಲಿ ಪಿ ಸೈಲೆಂಟ್ ಆಗಿರುತ್ತೆ. ಸೈಕ್ಯಾಟ್ರಿಸ್ಟ್, ಸೈಕ್ಯಾಟ್ರಿಸ್ಟ್, ಈ ಸೈಕ್ ಅಂದಿದ ತಕ್ಷಣ ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಸೈಕೋ, ಸೈಕ್ಯಾಟ್ರಿಸ್ಟ್, ಸೈಕ್ಯಾಟ್ರಿಸ್ಟ್ ಅಂದರೆ ಮನಃಶಾಸ್ತ್ರಜ್ಞ, ಸೈಕಾಲಜಿ ಮನಃಶಾಸ್ತ್ರ, ಸೈಕೋ ಮಾನಸಿಕ ಸಂತುಲನ ಕಳ್ಕೊಂಡಿರೋರು. ಓಕೆ, ಸೊ ಸೈಕಿಕ್, ಹಾಗೆ ಇಲ್ಲಿ ಸೈಕಿಕ್, PSY, PSY ಬಂದರೆ ನೀವು ಸೈ ಅಂತಲೇ ಹೇಳಬೇಕು. PSY ಬಂತ, ಅದನ್ನು ನೀವು ಪಿ ತೆಗೆದುಬಿಟ್ಟು SYನ ಸೈ ಅಂತಲೇ ಹೇಳಬೇಕು. PSY is always psy. Psycho, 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 PSY ಇಲ್ಲಿ CHO, psycho, psycho. Again psychology, psychology, psycho, psychology. Psychology ಅಂದರೆ ಮನಃಶಾಸ್ತ್ರ, ಸೈಕಾಲಜಿ. ಸೈಕಾಲಜಿಸ್ಟ್, ಸೈಕಾಲಜಿಸ್ಟ್, ಸೈಕಾಲಜಿಸ್ಟ್ ಅಂದರೆ ಮನಃಶಾಸ್ತ್ರಜ್ಞ.
ಸೈಕಾಲಜಿಸ್ಟ್, ಸೈಕಾಲಜಿಸ್ಟ್ ಮನಃಶಾಸ್ತ್ರಜ್ಞ. ಸೈಕೋಥೆರಪಿ, ಸೈಕೋಥೆರಪಿ. ಓಕೆ, ಇಲ್ಲಿ ಪಿ ಮಾತ್ರ ಸೈಲೆಂಟ್ ಆಗಿರೋದು, ಬೇರೆ ಯಾವುದೂ ಸೈಲೆಂಟ್ ಆಗಿಲ್ಲ ಇಲ್ಲಿ. ಸೈಕೋಥೆರಪಿ, ಸೈಕೋಥೆರಪಿ ಅಂದರೆ ಮನಃಶಾಸ್ತ್ರಜ್ಞರು ಮಾಡುವಂತಹ ಥೆರಪಿ. ಥೆರಪಿ ಅಂದರೆ ಟ್ರೀಟ್ಮೆಂಟ್. ಓಕೆ, ಸೊ ಎಲ್ಲ ಇದಕ್ಕೆ ಸಂಬಂಧಪಟ್ಟಿರುತ್ತೆ, ಸೈಕಾಲಜಿಗೆ ಜಾಸ್ತಿ ಸಂಬಂಧಪಟ್ಟಿರೋದು ಪಿ. ಓಕೆ, ಸೈಕಾಟಿಕ್, ಸೈಕಾಟಿಕ್ ಹೀಗೆ. ಇಲ್ಲಿ ನೋಡಿ ರಾಸ್ಬೆರಿ, ಇಲ್ಲಿ ಮಾತ್ರ ಪಿ ಸೈಲೆಂಟ್ ಆಗುತ್ತೆ. ರಾಸ್ಬೆರಿ, ರಾಸ್ಪ್ಬೆರಿ ಅಂತ ಹೇಳಲ್ಲ, ರಾಸ್ಬೆರಿ, ರಾಸ್ಬೆರಿ. ರಾಸ್ಬೆರಿ ಅಂದರೆ ಒಂದು ಹಣ್ಣದು, ರಾಸ್ಬೆರಿ, ರಾಸ್ಬೆರಿ. ಓಕೆ, ನೆಕ್ಸ್ಟ್ ಇಲ್ಲಿ ಪಿ ಸೈಲೆಂಟ್ ಆಗಿರುತ್ತೆ ಇಲ್ಲಿ. ರಿಸೀಟ್, ರಿಸೀಟ್, ರೆಸೀಪ್ಟ್ ಅಲ್ಲ. ತುಂಬ ಜನ ನೀವು ರೆಸೀಪ್ಟ್ ಅಂತ ಹೇಳ್ತೀರಿ. ರೆಸೀಪ್ಟ್, ಅವ್ರು ರೆಸಿಪ್ಟ್ ಇನ್ನೂ ಕೊಟ್ಟಿಲ್ಲ, ರೆಸಿಪ್ಟ್ ಅಲ್ಲ ಅದು. ಪಿ ಇರೋದು, ಪಿ ಇದೆ ಅನ್ನೋ ಕಾರಣಕ್ಕೋಸ್ಕರ ನಾವು ಸೀಪ್ಟ್ ಅಂತ ಪಿ is ಹೇಳೋ ಅವಶ್ಯಕತೆ ಇಲ್ಲ. P is silent. So ಏನಾಗುತ್ತಿದು? ರಸೀಟ್, ರಸೀಟ್, ರಸೀತಿ. ರಸೀತಿನೇ ರಸೀಪ್ಟ್ ಆಗಿರ್ಬೋದು ಅಥವಾ ರಸೀಟೇ ರಸೀತಿ ಆಗಿರ್ಬೋದು, ಗೊತ್ತಿಲ್ಲ. Right, receipt, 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 receipt. Okay, so P silent ಆದರೆ ನಿಮಗೆ ಇಂಥ ಇವೇ ಈ ವರ್ಡ್ಸಲ್ಲೇ ಜಾಸ್ತಿ ಸೈಲೆಂಟ್ ಆಗೋದು, ಎಸ್ಪೆಷಲಿ ಸೈಕಾಲಜಿಗೆ ಸಂಬಂಧಪಟ್ಟಂತಹ ಸೈಕೋ, ಸೈಕಾಟಿಕ್, ಸೈಕೋಥೆರಪಿ, ಸೈಕ್ಯಾಟ್ರಿಸ್ಟ್, ಇನ್ನೇನಿದೆ, ಎಲ್ಲ ಸೈಕಿಕ್, ಇವೆಲ್ಲ ಪಿ ಜಾಸ್ತಿ ಇಲ್ಲೇ ಸೈಲೆಂಟ್ ಆಗೋದು. ಇನ್ನು ಜಾಸ್ತಿ ಸೈಲೆಂಟ್ ಆದರೆ ರೆಸೀಟಲ್ಲಿ ಸೈಲೆಂಟ್ ಆಗುತ್ತೆ, ಭಾಳ ಕಡಿಮೆ ಪಿ. ಓಕೆ, ಅದು ಬಿಟ್ಟರೆ ಗೊತ್ತಾಯ್ತಲ್ಲ. ಸೊ ವರ್ಡ್ಸನ್ನು ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕು, ಆವಾಗ ಮಾತ್ರ ಆ ವರ್ಡ್ಸು ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ. ಒಂದೇ ಸಲ ನೀವು ಸುಮ್ಮನೆ ಒಂದು ಸಲ ನೋಡಿದ ತಕ್ಷಣ ಆ ವರ್ಡ್ಸು ನಿಮಗೆ ಮನಸ್ಸಲ್ಲಿ ಉಳ್ಕೊಳ್ಳಲ್ಲ. So you have to practice that. ಪದೇ ಪದೇ ಅದನ್ನು ಓದ್ತಾ ಇರಬೇಕು. ಓಕೆ, ಆಮೇಲೆ ಆರ್ ಮತ್ತು ಕ್ಯೂ, ಆರ್ ಮತ್ತು ಕ್ಯೂ ಅಲ್ಲಿ ಸೈಲೆಂಟ್ ಇಲ್ಲ, ಆರ್ ಮತ್ತು ಕ್ಯೂ ಸೈಲೆಂಟ್ ಆಗೋದಿಲ್ಲ. ಆಮೇಲೆ ಇನ್ನೊಂದು ಯಾವುದು? ಓ, ಸೈಲೆಂಟ್ ಓ, ಯಾವುದೇ ಪದಗಳಲ್ಲಿ ಓ ಸೈಲೆಂಟ್ ಆಗೋದಿಲ್ಲ. ಓ is A vowel ಅಲ್ವಾ? ಸೊ ಹಾಗಾಗಿ ಎ ಸೈಲೆಂಟ್ ಆಗೋದು ಭಾಳ. ಎ ನಾನು ಹೇಳಿದ್ನಲ್ಲ, ಆರ್ಟಿಸ್ಟಿಕ್ಲಿ ಆಮೇಲೆ ಗ್ರಾಮ್ಯಾಟಿಕ್ಲಿ ಅಲ್ಲಿ ನೀವು ಎ ಸೈಲೆಂಟ್ ಮಾಡ್ಬೋದು, ಬಿಡ್ಬೋದು. ಇ ಸೈಲೆಂಟ್ ಆಗುತ್ತೆ, ಓ ಸೈಲೆಂಟ್ ಆಗಲ್ಲ, I silent ಆಗಲ್ಲ, ಯುನು ಸೈಲೆಂಟ್ ಆಗೋದಿಲ್ಲ, because those are vowels except ಯಾವುದು ಇ ಮಾತ್ರ ಸೈಲೆಂಟ್ ಆಗುತ್ತೆ. ಓಕೆ, ಸೊ ಓ ಸೈಲೆಂಟ್ ಆಗಲ್ಲ. ಹಾಗೆ ನಿಮಗೆ ಆರ್ ಸೈಲೆಂಟ್ ಆಗಲ್ಲ, ಕ್ಯೂ ಸೈಲೆಂಟ್ ಆಗಲ್ಲ. ಆರ್ನ ನಾನು ಹೇಳಿದೆ, ನೀವು ಬೇಕಾದರೆ ಸೈಲೆಂಟ್ ಮಾಡ್ಬೋದು, it is optional. ನೀವು ಸೈಲೆಂಟ್ ಮಾಡಿದ್ರೆ ಅದು ಆಡು ಭಾಷೆ ಥರ ಅಷ್ಟೇ, ಮಾಡಲೇಬೇಕಂತೇನೂ ಇಲ್ಲ. ಮಾಡಿದ್ರೆ ಓಕೆ, ಮಾಡದೇ ಇದ್ದರೆ ನೋ ಪ್ರಾಬ್ಲಮ್. ನೀವು ಆರ್ ಹಾಕ್ಕೊಂಡೇ ಹೇಳ್ಬೋದು. ಉದಾಹರಣೆಗೆ ನಾನು ಹೇಳಿದ್ನಲ್ಲ, ಕಾರ್ ಅನ್ನೋದನ್ನು ನಾವು ಈ ಆರ್ ಹೇಳದಿದ್ರೂ ಅದು ಮೀನಿಂಗ್ ಗೊತ್ತಾಗುತ್ತಲ್ಲಿ. ಹೆಂಗೆ? I have a car. ನಾನು ಆರ್ ಹೇಳಲಿಲ್ಲ ಇಲ್ಲಿ. I have a car, I have a car, R ಹೇಳಲಿಲ್ಲ, ಆದರೂ ಗೊತ್ತಾಗುತ್ತೆ ನನ್ನ ಹತ್ರ ಕಾರ್ ಇದೆ ಅಂತ ಹೇಳೋದಾದರೆ I have a car, I bought a car, ನಾನು ಒಂದು ಕಾರ್ನ ತೊಗೊಂಡೆ. ಸೊ ಆರ್ ಅಲ್ಲಿ ಪ್ರೊನೌನ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಆದರೂ ಅರ್ಥ ಆಗುತ್ತೆ, ರೈಟ್? ಹಾಗಾಗಿ ಬಟ್ it's optional, ನೀವು ಆರ್ನ ಪ್ರೊನೌನ್ಸ್ ಮಾಡ್ಬೋದು, ಬಿಡ್ಬೋದು. ಅದಕ್ಕೆ ನಾನು ಹೇಳಿದ್ದು ಇಲ್ಲಿ it is optional.